ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ಲಕ್ಷ್ಮೀ ಮೆಂಡನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಬಹಳ ಸಮಯದಿಂದ ಮೈಗ್ರೇನ್ನಿಂದ ಬಳಲುತ್ತಿದ್ದೆ. ನನ್ನನ್ನು ಪರೀಕ್ಷಿಸಿದ ವೈದ್ಯರು ಅದು ಬರದಂತೆ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದಷ್ಟೇ ಈಗ ನೀವು ಮಾಡಬಹುದಾದ ಏಕೈಕ ಪರಿಹಾರ ಮಾರ್ಗ ಎಂದು ನನಗೆ ಹೇಳಿದರು. ಮುನ್ನೆಚ್ಚರಿಕೆಗಳ ಅರ್ಥವೇನು ಎಂದು ನಾನು ಹೆದರುತ್ತಿದ್ದೆ. ನಾನು ಭೇಟಿ ನೀಡಲು ಬಯಸುವ ಸ್ಥಳಗಳಿಗೆ ಇವು ನನ್ನ ಪ್ರಯಾಣಕ್ಕೆ ಅಡ್ಡಿಯಾಗಬಹುದೇ? ನಾನು ಈ ಪ್ರಯಾಣಗಳನ್ನು ಆನಂದಿಸಲು ಸಾಧ್ಯವೇ? ನಿರ್ದಿಷ್ಟ ದಿನದಲ್ಲಿ ನನಗೆ ಸಾಕಷ್ಟು ನಿದ್ರೆ ಇಲ್ಲದಿದ್ದರೆ ಏನು? ಇದೆಲ್ಲ ಪ್ರಶ್ನೆಗಳು ಇದ್ದವು. ನನಗೆ ಸಾಮಾನ್ಯವಾಗಿ ಆಗಾಗ್ಗೆ ಮೈಗ್ರೇನ್ ತಲೆನೋವು ದಾಳಿ ಇಡುತ್ತಲೇ ಇರುತ್ತದೆ ಮತ್ತು ಆ ಸಮಯದಲ್ಲಿ ನಾನು ಏನು ಮಾಡುತ್ತಿರುತ್ತೇನೋ ಆ ಕೆಲಸವು ಹದಗೆಡುತ್ತದೆ. ಈ ನಿರಾಶಾದಾಯಕವಾದ ಕಾಯಿಲೆಯನ್ನು ಸಂಪೂರ್ಣವಾಗಿ ಮತ್ತು ಮತ್ತೆ ಮರುಕಳಿಸದಂತೆ ಗುಣಪಡಿಸಲು ನಾನು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ನಾನು 5 ತಿಂಗಳ ಹಿಂದೆ ಮಾಡಿದ ನವಗ್ರಹ ಹೋಮದ ನಂತರ ನಾನು ಒಂದೇ ಒಂದು ಮೈಗ್ರೇನ್ ದಾಳಿಯನ್ನೂ ಸಹ ಅನುಭವಿಸಿಲ್ಲ. ಸಾಮಾನ್ಯವಾಗಿ ನಾನು ರಾತ್ರಿ ತಡವಾಗಿ ನಿದ್ದೆ ಮಾಡಿದಾಗಲೂ ಬೇಗನೆ ಎದ್ದಾಗಲೂ ಸಹ ಕಾಡುತ್ತಿದ್ದ ಆ ತೊಂದರೆ ಈಗಿಲ್ಲ. ಆದರೀಗ ನಾನು ದಿನವಿಡೀ ಸಂಪೂರ್ಣವಾಗಿ ಚೆನ್ನಾಗಿರುತ್ತೇನೆ. ಶ್ರೀ ಪರಂಜ್ಯೋತಿಯವರು ನನ್ನ ಜೀವನದಲ್ಲಿ ಮಾಡಿದ ಒಂದು ದೊಡ್ಡ ಆರೋಗ್ಯ ಪವಾಡವಿದು. ಶ್ರೀ ಪರಂಜ್ಯೋತಿ, ನಿಮಗೆ ಧನ್ಯವಾದಗಳು.